सम्यग्ದರ್ಶನದಾಷ್ಟಾಂಗಕ್ಕೆ ಇದೋ ನಮ್ಮ ನಮನ.
ನೀರಜ ನಾಗೇಂದ್ರ ಕಂಡಂತ ಕನಸು, ಆ ಕನಸ ಕೈಗೂಡೆ ಮಾಡಿಹರು ಮನಸ್ಸು.
ಜಿನಧರ್ಮ ಧಾರ್ಮಿಕತೆ ಇದೆ ಮೊದಲ ಆದ್ಯತೆ.
ಪ್ರಿಯ ವೀಕ್ಷಕರೇ, ಪ್ರತಿ ಭಾನುವಾರ ಬೆಳಗ್ಗೆ ಚಂದನವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ರತ್ನತ್ರಯ ಕಾರ್ಯಕ್ರಮವನ್ನು ವೀಕ್ಷಿಸುತ್ತಿರುವ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಸುಸ್ವಾಗತ.
ರತ್ನತ್ರಯ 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 ರತ್ನತ್ರಯ.
ರಾಜ್ಯೋತ್ಸವ ನಮ್ಮ ರಾಜ್ಯೋತ್ಸವ.
ಕನ್ನಡದ ರವಿ ಮೂಡಿ ಬಂದ, ಮುನ್ನಡೆವ ಬೆಳಕನ್ನೇ ತಂದ, ರಾಜ್ಯೋತ್ಸವ ನಮ್ಮ ರಾಜ್ಯೋತ್ಸವ.
ಆಹಾ ಉಹು ಉಹು ಹಾ. ಹರಿಯುವ ನದಿಯಲ್ಲಿ ಈಜಾಡಿ, ಹೂಬನದಲ್ಲಿ ನಲಿಯುತ್ತ ಓಲಾಡಿ, ಚೆಲುವಿನ ಬಳೆಯ ಬೀಸಿದಳು, ಈ ಗಂಧದ ಗುಡಿಯಲ್ಲಿ ನೆಲೆಸಿದಳು. ಇದು ಯಾರ ತಪಸ್ಸಿನ ಫಲವೋ, ಈ ಕಂಗಳು ಮಾಡಿದ ಪುಣ್ಯವೋ? ಓಹೋ ಹಾ. ನಾವಾಡುವ ನುಡಿಯೇ ಕನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಗಂಧದ ಗುಡಿ, ಚಂದದ ಗುಡಿ, ಶ್ರೀಗಂಧದ ಗುಡಿ. ಆಹಾ ಆಹಾ ಆಹಾ.
ಕನ್ನಡ ಸಾಹಿತ್ಯ ಪರಿಷತ್ತಿನ ಅಕ್ಕಮಹಾದೇವಿ ಸಭಾಂಗಣದಲ್ಲಿ ಸಾಲಿಗ್ರಾಮ ಜೈನ ಮಿತ್ರ ಮಂಡಳಿಯ ಇಪ್ಪತ್ನಾಲ್ಕನೇ ವಾರ್ಷಿಕೋತ್ಸವದ ಕಾರ್ಯಕ್ರಮವನ್ನು ವೀಕ್ಷಿಸಲಿದ್ದೀರಿ.
ನಿಮ್ಮೆಲ್ಲರನ್ನು ಆತ್ಮೀಯವಾಗಿ ಸ್ವಾಗತವನ್ನ ಕೋರಲಿದ್ದಾರೆ ಸಾಲಿಗ್ರಾಮ ಜೈನ ಮಿತ್ರ ಮಂಡಳಿಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಡಾಕ್ಟರ್ Neeraja Nagendrakumar ಅವರು.
ಸಾಲೋಕಾನಾಂ ತ್ರಿಲೋಕಾನಾಂ ಯದ್ವಿದ್ಯಾ ದರ್ಪಣಾಯತೆ. ಎಲ್ಲರಿಗೂ ಜೈ ಜಿನೇಂದ್ರ. ಸಭೆಗೆ ನಮಸ್ಕಾರ. ಧರ್ಮ, ಸಾಹಿತ್ಯ ಮತ್ತು ಸಾಮಾಜಿಕ ಕಾರ್ಯಗಳನ್ನು ಮಾಡುತ್ತಾ ಬಂದಿರುವ ಸಾಲಿಗ್ರಾಮ ಜೈನ ಮಿತ್ರ ಮಂಡಳಿ ಇಂದು ಇಪ್ಪತ್ನಾಲ್ಕು ವರ್ಷಗಳನ್ನು ಪೂರೈಸಿದೆ. ಇಂದು ಸಾಲಿಗ್ರಾಮ ಜೈನ ಮಿತ್ರ ಮಂಡಳಿಯ ಇಪ್ಪತ್ನಾಲ್ಕನೇ ವಾರ್ಷಿಕ ಸಡಗರದಲ್ಲಿ ತಾವೆಲ್ಲ ಪಾಲ್ಗೊಂಡಿರುವುದು ಬಹಳ ಸಂತಸದ ಸಂಗತಿ. ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಇಂದು ಈ ಕಾರ್ಯಕ್ರಮದ ಉದ್ಘಾಟನೆ ಮತ್ತು ಪ್ರಶಸ್ತಿ ಪ್ರದಾನ ಮಾಡಲು ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾದ ಶ್ರೀ ಎಲ್ ಎನ್ ಮುಕುಂದರಾಜ್ ಅವರು ಆಗಮಿಸಿದ್ದಾರೆ. ತಮ್ಮ ಬಿಡುವಿಲ್ಲದ ಕಾರ್ಯಕ್ರಮಗಳ ನಡುವೆಯೂ ಕೂಡ ಅವರು ಇಂದು ಆಗಮಿಸಿರುವುದು ನಮಗೆ ಬಹಳ ಸಂತೋಷದ ಸಂಗತಿ. ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಸಾಹಿತ್ಯ ಕ್ಷೇತ್ರದಲ್ಲಿ ಸಾಧನೆಗೈದವರಿಗೆ ನೀಡಲಾಗುವ ಸುಮಾ ವಸಂತ ಪ್ರಶಸ್ತಿಯನ್ನು ಈ ಬಾರಿ ಡಾಕ್ಟರ್ ಪದ್ಮರಾಜ್ ದಂಡಾವತಿ ಅವರಿಗೆ ನೀಡಲಾಗಿದೆ. ಇಂದು ಅವರು ಅವರ ಕೃತಿ ಜೈನ ಧರ್ಮ ಮತ್ತು ಅರವತ್ತ್ಮೂರು ಒಳನೋಟಗಳು ಇದರ ಬಗ್ಗೆ ಉಪನ್ಯಾಸವನ್ನು ಕೂಡ ಮಾಡಲಿದ್ದಾರೆ. ಅವರಿಗೆ ನಮ್ಮ ಆದರಪೂರ್ವಕ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ಶಿಲ್ಪ ಚಿತ್ರಕಲಾವಿದರು ಸುಹಾಸ್ತಿ ಯುವ ತಂಡದ ಮುಖಾಂತರ ಅನೇಕ ಸಾಮಾಜಿಕ ಕಾರ್ಯಗಳಲ್ಲಿ ನಿರತರಾಗಿರುವ ನಮ್ಮ ಯುವ ಕಲಾವಿದರಾದ ಶ್ರೀ ಚಿತ್ತ ಜಿನೇಂದ್ರ ಅವರು ಸಮಾಜದ ಒಂದು ಹೆಮ್ಮೆ. ಇಂದು ಅವರಿಗೆ ಶ್ರೇಯೋಭದ್ರ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗುತ್ತಿದೆ. ಅವರಿಗೂ ಕೂಡ ನಮ್ಮ ಪ್ರೀತಿಪೂರ್ವಕ ಸುಸ್ವಾಗತ. ವಿಶ್ವದಲ್ಲಿ ಇಂದು ಜೈನ ಧರ್ಮದ ಪ್ರಸ್ತುತತೆಯ ಬಗ್ಗೆ ಉಪನ್ಯಾಸ ನೀಡಲಿರುವ ಡಾಕ್ಟರ್ ಅಜಿತ್ ಮುರುಗುಂಡೆ ಅವರು ಸಮಾಜದ ಹಿತಚಿಂತಕರಾಗಿದ್ದಾರೆ. ಇವರಿಗೆ ನಮ್ಮ ಆದರಪೂರ್ವಕ ಸುಸ್ವಾಗತ. ಸಾಲಿಗ್ರಾಮ ಜೈನ ಮಿತ್ರ ಮಂಡಳಿಯ ಎಲ್ಲ ಕಾರ್ಯಗಳಲ್ಲಿ ಉತ್ಸಾಹದಿಂದ ಕಾರ್ಯನಿರ್ವಹಿಸುತ್ತಿರುವ ಪದಾಧಿಕಾರಿಗಳಾದ ಡಾಕ್ಟರ್ ಪದ್ಮಿನಿ ನಾಗರಾಜ್, ಶ್ರೀ ಸುಂದರ್ರಾಜ್, ಶ್ರೀ ಅಶೋಕ್ ಕುಮಾರ್ ಮತ್ತು ಕಾರ್ಯಕಾರಿ ಸಮಿತಿಯ ಬ್ರಹ್ಮಾನಂದ್, ಈ ಎಲ್ಲ ಸಮಿತಿ ಸದಸ್ಯರಿಗೆ ನಮ್ಮ ಆದರಪೂರ್ವಕ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ತಾವೆಲ್ಲರೂ ಇಲ್ಲಿ ಆಗಮಿಸಿರುವ ಎಲ್ಲ ಸಮಾಜ ಬಾಂಧವರು ನಮಗೆ ಬಹಳ ಅಮೂಲ್ಯ ವ್ಯಕ್ತಿಗಳಾಗಿದ್ದೀರಿ. ನೀವಿಲ್ಲದೆ ನಾವಿಲ್ಲ. ಉತ್ತಮ ಅಭಿರುಚಿಯುಳ್ಳ ತಾವೆಲ್ಲ ಆಗಮಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಮೆರುಗು ತಂದಿದ್ದೀರಿ. ತಮ್ಮೆಲ್ಲರಿಗೂ ಮತ್ತು ಮಾಧ್ಯಮ ಮಿತ್ರರಿಗೂ, ಸಾಹಿತ್ಯ ಪರಿಷತ್ತಿನ ಸಿಬ್ಬಂದಿ ವರ್ಗದವರಿಗೂ, ಹಾಗೆಯೇ ಶ್ರೀ ಶ್ರೇಯಾಂಸ್ ಜೈನ್ ಅವರಿಗೂ ಕೂಡ ಆದರಪೂರ್ವಕ ಸ್ವಾಗತವನ್ನು ನಾನು ಕೋರ್ತಾ ಇದ್ದೇನೆ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಸುಮಾ ವಸಂತ ಪ್ರಶಸ್ತಿಗೆ ಭಾಜನರಾಗಿರತಕ್ಕಂತಹ ಡಾಕ್ಟರ್ ಪದ್ಮರಾಜ್ ದಂಡಾವತಿಯವರು.
ಇವರು ನಾಲ್ಕು ದಶಕಗಳ ಕಾಲ ಕನ್ನಡದ ಅಗ್ರಮಾನ್ಯ ಪತ್ರಿಕೆ ಪ್ರಜಾವಾಣಿಯಲ್ಲಿ ಸೇವೆ ಸಲ್ಲಿಸಿರುತ್ತಾರೆ. ಪ್ರಜಾವಾಣಿಯಲ್ಲಿ ಇವರು ಬರೆಯುತ್ತಿದ್ದ ನಾಲ್ಕನೇ ಆಯಾಮ ಅಂಕಣ ಬರವಣಿಗೆ ಇವರನ್ನು ಕನ್ನಡದ ಪ್ರಸಿದ್ಧ ಅಂಕಣಕಾರರ ಸಾಲಿಗೆ ಸೇರಿಸಿತು. ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಪ್ರತಿಷ್ಠಿತ ಪ್ರಶಸ್ತಿಯನ್ನು ಪಡೆದಿದ್ದಾರೆ.
ಶ್ರೇಯೋಭದ್ರ ಪ್ರಶಸ್ತಿಗೆ ಭಾಜನರಾಗಿರ್ತಕ್ಕಂಥ ಶ್ರೀ ಚಿತ್ತಜಿನೇಂದ್ರ ಅವರ ಬಗ್ಗೆ ಪರಿಚಯವನ್ನು ಶ್ರೀ ಸುಂದರರಾಜ್ ಅವರು ಮಾಡಿಕೊಡ್ಬೇಕು ಅಂತ ವಿನಂತಿಸ್ಕೊಳ್ತಾ ಇದ್ದೇನೆ.
ಇವರು ನಿಮ್ಗೆ ಗೊತ್ತಿರ್ಬೋದು, ಇವರು ಧರ್ಮಸ್ಥಳದಲ್ಲಿ ಧರ್ಮಸ್ಥಳ ಎ ಪಿ ಜೆ ಅಬ್ದುಲ್ ಕಲಾಂ, ವೀರೇಂದ್ರ ಹೆಗ್ಡೆ ಅವ್ರದ್ದು ಮತ್ತು ಸುಮಾರು ಜ ಕ ನಾಯಕರುಗಳದ್ದು, ಧರ್ಮದರ್ಶಿಗಳು ಧರ್ಮದರ್ಶಿಗಳು ಇವರೆಲ್ಲರಿಗೂ ಮಾಡಿದ್ದಾರೆ. ಹಾಗೆ ಇವರು ಎಲ್ಲರೂ ನೀವು ನೋಡಿರ್ಬೋದು, ವೈಕುಂಠ ಏಕಾದಶಿ ಇವಾಗ ಎಲ್ಲರೂ ಇದ್ದಾರೆ, ಅಲ್ಲಿ ಅವ್ರದ್ದು ಸೆಟ್ಗಳೆಲ್ಲ ರೆಡಿ ಆಗ್ತಾ ಇರುತ್ತೆ. ಈ ಮಸ್ತಾಭಿಷೇಕ ಟೈಮಲ್ಲಿ ಅವರು ಮಹಾವೈಭವ ಎಲ್ಲ ಮಾಡಿದಾಗ ಅಲ್ಲಿ ಆದರ್ಶ ಯುವ ಜೈನ ಪ್ರಶಸ್ತಿಯನ್ನು ಪಟ್ಟಾಚಾರ್ಯರವರು ನೀಡಿದರು.
ಪ್ರಾಸ್ತಾವಿಕ ನುಡಿಯನ್ನು ಆಡಬೇಕು ಅಂತ ಸಾಲಿಗ್ರಾಮ ಜೈನ ಮಿತ್ರ ಮಂಡಳಿಯ ಕಾರ್ಯದರ್ಶಿಯಾಗಿರತಕ್ಕಂಥ ಶ್ರೀಮತಿ ಪದ್ಮಿನಿ ನಾಗರಾಜ್ ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ.
ಕರ್ನಾಟಕದಲ್ಲಿ ಭಾಳಷ್ಟು ಸಾಲಿಗ್ರಾಮಗಳಿರ್ಬೋದು, ಆದರೆ ಎರಡು ಸಾಲಿಗ್ರಾಮಗಳು ಆ ಹೆಸರಿನಿಂದ ಭಾಳ ಪ್ರಮುಖ. ಯಾಕೆ ಅಂತಂದರೆ, ಒಂದು ಸಾಲಿಗ್ರಾಮ ಶಿವರಾಮ್ ಕಾರಂತರ ಹೆಸರಿನ ಸಾಲಿಗ್ರಾಮ, ಸೌತ್ ಕೆನರಾದಲ್ಲಿ ಇರುವಂತಹ ಸಾಲಿಗ್ರಾಮ. ಭಾಳ ಜನ ನಾವು ಸಾಲಿಗ್ರಾಮ ಅಂತಿದ್ದಂಗೆ ಕಾರಂತರ ಸಾಲಿಗ್ರಾಮನ ಅಂತಾರೆ. ನಾನು ಯಾವಾಗಲೂ ಹೇಳೋದು, ನಾವು ಕಾರಂತರ ಸಾಲಿಗ್ರಾಮ ಅಲ್ಲ, ಪಾರ್ವತಮ್ಮವ್ರ ಸಾಲಿಗ್ರಾಮ ಅಂತ. ನಾವು ಸಾಲಿಗ್ರಾಮ ಕೆ ಆರ್ ನಗರದ ಮೈಸೂರು ಜಿಲ್ಲೆಯ ಸಾಲಿಗ್ರಾಮದವರು. ನಾವು ಸಾಲಿಗ್ರಾಮ ಬಿಟ್ಟು ಈ ಕಡೆಗೆ ಬೆಂಗಳೂರಿಗೆ ಬಂದ ಮೇಲೆ ನಮ್ಮ ತಾಯ್ನಾಡಿನ ಒಂದು ಅಸ್ಮಿತೆಯನ್ನು ಉಳಿಸ್ಕೋಬೇಕು ಅನ್ನುವಂತಹ ತಹತಹ ಶುರುವಾಗುತ್ತೆ. ಎರಡು ಸಾವಿರದ ಒಂದರಲ್ಲಿ ನಾಡಿನ ಪ್ರಸಿದ್ಧ ಬರಹಗಾರರಾದಂತಹ ಎಸ್ ಬಿ ವಸಂತರಾಜಯ್ಯನವರು ಮತ್ತು ಎಸ್ ಕೆ ದೇವೇಂದ್ರನ್ನವರು ಈ ಒಂದು ಸಾಲಿಗ್ರಾಮ ಜೈನ ಮಿತ್ರ ಮಂಡಳಿ ಅನ್ನುವಂತಹ ಒಂದು ಸಂಘವನ್ನು ಹುಟ್ಟು ಹಾಕಿದ್ರು. ಎಸ್ ಬಿ ವಸಂತರಾಜಯ್ಯನವರು ಅಧ್ಯಕ್ಷರಾದಂತಹ ಸಂದರ್ಭದಲ್ಲಿ ಅರವತ್ತು ವರ್ಷ ಆದಾಗ ಅಭಿನಂದನಾ ಕಾರ್ಯಕ್ರಮ ಮಾಡಿದಾಗ ಅಲ್ಲಿ ಅಭಿನಂದನಾ ಕಾರ್ಯಕ್ರಮದಲ್ಲಿ ಒಂದು ಸ್ಮರಣ ಸಂಚಿಕೆಯನ್ನು ತಂದರು. ಆ ಸ್ಮರಣ ಸಂಚಿಕೆಯಲ್ಲಿ ಉಳಿದಂತಹ ಮೊತ್ತವನ್ನು ಅದರಿಂದ ಸುಮಾ ವಸಂತ ಪ್ರಶಸ್ತಿ ಕೊಡಲಿಕ್ಕೆ ಶುರು ಮಾಡಿದ್ವಿ. ನಮ್ಮ ಸಮಾಜದಲ್ಲಿ ಬೇಕಾದಷ್ಟು ಜನ ಕೆಲಸ ಮಾಡ್ತಾರೆ, ಒಳ್ಳೊಳ್ಳೆ ಕೆಲಸ ಮಾಡ್ತಿದ್ದಾರೆ, ಅವ್ರಿಗೂ ಒಂದೊಂದು ಪ್ರಶಸ್ತಿ ಕೊಡಬೇಕು ಅಂತೇಳಿ ಶುರುವಾದಾಗ ಶ್ರೇಯೋಭದ್ರ ಪ್ರಶಸ್ತಿ ಕೊಡಬೇಕು. ಅದು ಸಾಲಿಗ್ರಾಮದಲ್ಲಿ ಗುರುಗ್ಲಾರೆ ಅಂತ ಭಾಳ ಫೇಮಸ್ಸು. ಹಾಗಾಗಿ ಅಲ್ಲಿ ಶ್ರೇಯೋಭದ್ರ ಮುನಿಗಳು ಕೂತು ತಪಸ್ ಮಾಡಿದ್ರು ಅನ್ನುವಂಥ ಕಾರಣಕ್ಕೆ ನಾವೊಂದು ಶ್ರೇಯೋಭದ್ರ ಪ್ರಶಸ್ತಿಯನ್ನು ಕೂಡ ಸ್ಥಾಪನೆ ಮಾಡಿ ಆ ಪ್ರಶಸ್ತಿ ಮೊತ್ತವನ್ನು ಕೊಡ್ತಾಯಿದ್ರು. ಅವರ ನಿಧನದ ನಂತರ ನಾವು ಅದನ್ನು ಸ್ಟಾಪ್ ಮಾಡಬೇಕಾ ಏನು ಅಂತ ಯೋಚನೆ ಮಾಡಿದಾಗ ನಮ್ಮ ಡಾಕ್ಟರ್ ನೀರಜ ಅವರು ಇಲ್ಲ ನಾನೇ ಕೊಡ್ತೇನೆ ಅಂತೇಳಿ ಅದನ್ನು ಕಂಟಿನ್ಯೂ ಮಾಡ್ತಾ ಇದ್ದಾರೆ ಈ ವರ್ಷದಿಂದ. ಈ ರೀತಿ ಹಿರಿಯರ ಕನಸನ್ನು ಮುಂದುವರಿಸ್ಕೊಂಡು ನಾವು ಇಪ್ಪತ್ತೈದು ವರ್ಷಗಳ ಆಸುಪಾಸಿಗೆ ಮುಂದಿನ ವರ್ಷದಲ್ಲಿ ಮುಗಿಸ್ತಾ ಇದ್ದೇವೆ.
ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರು ಆಗಿರ್ತಕ್ಕಂತಹ ಶ್ರೀಯುತ ಎಲ್ ಎನ್ ಮುಕುಂದರಾಜ್ ಅವರು ತಮ್ಮ ಉದ್ಘಾಟನಾ ನುಡಿಗಳನ್ನು ಆಡಬೇಕು ಅಂತ ವಿನಂತಿಸ್ಕೊಳ್ತಾ ಇದ್ದೇನೆ.
ತಾನು ಹುಟ್ಟಿದ ಊರನ್ನು, ಆ ಊರಿನ ನೆನಪುಗಳನ್ನು ಸದಾಕಾಲ ನಾವು ನಮ್ಮ ರಕ್ತದಲ್ಲಿ ತುಂಬಿಕೊಂಡಿರಬೇಕು. ಅದು ಹೇಗೆ ಜೀನ್ನೊಳಗಿರಬೇಕು ಅಂತಂದರೆ ಮತ್ತೆ ಅದು ನಮ್ಮ ನಾಳಿನ ಪೀಳಿಗೆಗೆ ಅದು ಪಾಸ್ ಆಗ್ತಾ ಇರಬೇಕು. ಹಾಗೆ ಆ ನೆನಪುಗಳನ್ನು ದಾಖಲಿಸೋದ್ರ ಮೂಲಕ, ಅದನ್ನು ಮುಂದುವರಿಸೋದ್ರ ಮೂಲಕ ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು ಶಕ್ತಿ ಬರುತ್ತೆ. ತನ್ನ ಸ್ವಂತದ ನೆಲ ಯಾವ ಶಕ್ತಿಯನ್ನು ಕೊಡುತ್ತೆ ಅಂತಂದರೆ ಅದನ್ನು ಹೇಳೋಕ್ಕಾಗಲ್ಲ. ನೀವು ಹೊರಗಡೆ ಎಲ್ಲೋ ಬಂದು ಬೆಂಗಳೂರಿನಲ್ಲಿ ಬಂದು ಸೆಟ್ಲಾಗಿರ್ಬೋದು, ಅಮೆರಿಕಾದಲ್ಲಿರ್ಬೋದು, ಅಥವಾ ಇಂಗ್ಲೆಂಡಲ್ಲಿ ಎಲ್ಲೋ ಇರ್ಬೋದು. ಆದರೆ ನಿಮ್ಮ ಊರು ನೆನಪಾದಾಗ ನಿಮಗೆ ಬರುವ ಒಂದು ವಿಶೇಷವಾದಂಥ ಚೈತನ್ಯವೇ ಬೇರೆ ಥರದ್ದು. ಅದು ಬಹಳ ಮುಖ್ಯ. ಯಾಕೆ ಅಂತಂದರೆ ಈ ಕಾಲದ ಜನ ನಾವೆಲ್ಲ ಹೇಗಿದ್ದೀವಿ ಅಂತಂದರೆ ಬಹಳ ಬೇಗ ಇತಿಹಾಸವನ್ನು ಮರೆತು ಬಿಡ್ತೀವಿ. ನಮಗೆ ನಮ್ಮ ದೇಶದ ಇತಿಹಾಸ ಗೊತ್ತಿರಲ್ಲ, ಆಮೇಲೆ ನಮ್ಮ ನಾಡಿನ ಇತಿಹಾಸ ಗೊತ್ತಿರಲ್ಲ, ನಮ್ಮ ಭಾಷೆ ಸಂಸ್ಕೃತಿಗಳ ಇತಿಹಾಸ ಗೊತ್ತಿರಲ್ಲ, ಆಮೇಲೆ ನಮ್ಮ ಊರಿನ ಇತಿಹಾಸ ಗೊತ್ತಿರಲ್ಲ, ಅಷ್ಟೇಕೆ ನಮ್ಮ ಕುಟುಂಬದ ಇತಿಹಾಸವೂ ಗೊತ್ತಿರಲ್ಲ, ಅಥವಾ ನನ್ನ ಇತಿಹಾಸವೇ ನಿನ್ನೆ ನಾನು ಏನಾಗಿದ್ದೆ ಅನ್ನೋದನ್ನ ನಾನು ಮರ್ತುಬಿಟ್ಟು ಇವತ್ತಿನ ಅಹಂಕಾರದೊಳಗೆ ಬದುಕೋದ್ರಿಂದಾಗಿಯೇ ನಮ್ಮ ಭವಿಷ್ಯ ಮತ್ತೆ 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 ಹಳ್ಳ ಹಿಡಿತಾ ಇರುತ್ತೆ. ಯಾರೋ ನಮ್ಮ ನೆನಪುಗಳು ಮಾಸಿ ಹೋದಾಗ ಇನ್ಯಾರೋ ಹೇಳೋದನ್ನೇ ಸತ್ಯ ಅಂತ ತಿಳ್ಕೊಂಡು ನಾವು ಅವರ ಕೈಗೊಂಬೆಗಳಾಗಿ ವರ್ತಿಸೋವಂಥ ಒಂದು ವಿಷಾದನೀಯ ಪರಿಸ್ಥಿತಿ ಏರ್ಪಾಟಾಗ್ಬಿಡುತ್ತೆ. ಅದು ತಪ್ಪಬೇಕು ಅಂತಂದರೆ ಮತ್ತೆ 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 ನೀವು ನಿಮ್ಮ ವೈಯಕ್ತಿಕ ಚರಿತ್ರೆ, ನಿಮ್ಮ ಕುಟುಂಬದ ಚರಿತ್ರೆ, ನಿಮ್ಮ ಊರಿನ ಚರಿತ್ರೆ, ನಿಮ್ಮ ನಾಡಿನ ಚರಿತ್ರೆ, ನಿಮ್ಮ ಭಾಷೆ, ಸಂಸ್ಕೃತಿ, ಸಾಹಿತ್ಯಗಳ ಚರಿತ್ರೆ, ದೇಶದ ಚರಿತ್ರೆ ಮತ್ತು ಜಗತ್ತಿನ ಚರಿತ್ರೆ ಇವೆಲ್ಲವನ್ನು ಕೂಡ ಆಗಾಗ ನೆನಪು ಮಾಡ್ಕೊಳ್ತಾ, ಅನುವಾದ ಅಲ್ಲ ಅದು, ಆ ಕಥೆಯನ್ನು ಆಧಾರವಾಗಿಟ್ಕೊಂಡು ಇವನೇ ಕನ್ನಡದಲ್ಲಿ ಒಂದು ಹೊಸ ಕಾವ್ಯವನ್ನು ಸೃಷ್ಟಿ ಮಾಡ್ತಾನೆ. ಆ ಕಾವ್ಯ ವಿಶೇಷವಾದದ್ದು, ಮೂಲ ಮಹಾಭಾರತದಲ್ಲಿ ಇಲ್ಲದ ಅನೇಕ ಸಂಗತಿಗಳು, ಪ್ರತಿಭಾಶಾಲಿಯಾದಂಥ ಸಂಗತಿಗಳು ಪಂಪನ ಮಹಾಕಾವ್ಯದಲ್ಲಿರೋದನ್ನ ಕಾಣಬಹುದು. ಸೆಕ್ಯುಲರಿಸಮ್ ಅನ್ನೋ ಅಂಥ ಒಂದು ಪ್ರಜ್ಞೆ ಇದೆಯಲ್ಲ, ಜಾತ್ಯತೀತ ವಾದ ಇದೆಯಲ್ಲ, ಇದನ್ನ ಕನ್ನಡದಲ್ಲಿ ಒಂದು ಸಾವಿರ ವರ್ಷಗಳಿಂದ ಹೇಳಲಾಗುತ್ತಿದೆ. ಕನ್ನಡ ಸಾಹಿತ್ಯ ಎಷ್ಟು ಶ್ರೇಷ್ಠ ಅನ್ನೋದು ನೀವು ಅರ್ಥ ಮಾಡಬೇಕು, ಎಷ್ಟು ಮಾನವೀಯವಾದದ್ದು ಅನ್ನೋದನ್ನ ನೀವು ಅರ್ಥ ಮಾಡ್ಕೋಬೇಕು.
ಸೊ ಅತ್ಯದ್ಭುತವಾಗಿ ಪಂಪ್ನಲ್ಲೇ ಶುರುವಾಗುತ್ತೆ. ಮನುಷ್ಯ ಜಾತಿ ತಾನೊಂದೇ ವಲಂ, ಕುಲಂ ಕುಲಮಲ್ತು ಛಲಮೆ ಕುಲಂ, ಅಭಿಮಾನ ಕುಲಂ, ಅಣ್ಬು ತಾನೊಂದೇ ಕುಲಂ. ಎಂತೆಂಥ ಮಾತುಗಳನ್ನು ಪಂಪ ಜಾತಿಯನ್ನು ವಿರೋಧವಾಗಿ ಗ್ರಹಿಸಿ ತನ್ನ ಕಾವ್ಯದಲ್ಲಿ ಬರೆದಿದ್ದಾನೆ. ಅತ್ಯಂತ ವೈಚಾರಿಕ ಪ್ರಜ್ಞೆಯ ಕಾವ್ಯಗಳ ಒಂದು. ಅವನು ಆದಿಪುರಾಣವನ್ನು ಬರೀತಾನೆ. ಆದಿಪುರಾಣ ಯಾರ ಕತೆ? ಆದಿನಾಥನ ಕತೆ. ಋಷಭನಾಥ ಜೈನರ ಮೊಟ್ಟ ಮೊದಲ ದೈವ ಮತ್ತು ತೀರ್ಥಂಕರ ಋಷಭನಾಥನನ್ನ ಕುರಿತು ಚಾರ್ಲ್ಸ್ ಡಾರ್ವಿನ್ನ ಎವ್ಯಾಲ್ಯೂಯೇಷನ್ ಥಿಯರಿಯ ಜನಕ ಅಂತ ಹೇಳ್ತಾರೆ. ಆದರೆ ಪಂಪ ಎವ್ಯಾಲ್ಯೂಯೇಷನ್ ಥಿಯರಿ ಹೇಳಿದಾನೆ. ಹೆಮ್ಮೆ ಪಡಬೇಕು ನಾವು ಕನ್ನಡಿಗರು. ಭೂಮಿ ಹೇಗೆ ವಿಕಾಸ ಆಯಿತು, ಭೂಮಿಯ ಮೇಲಿನ ಜನಜೀವನ, ಸಂಸ್ಕೃತಿ, ನಾಗರಿಕತೆ ಇವೆಲ್ಲ ಹೇಗೆ ವಿಕಾಸವಾದೋ. ಜೈನ ಧರ್ಮದ ನಂಬಿಕೆಯ ಪ್ರಕಾರ ಹದಿನಾರು ಜನ ಮನುಗಳು ಬರ್ತಾರೆ. ಪ್ರತಿಶ್ರುತಿಯಿಂದ ಹಿಡಿದು ಭರತನವರಿಗೆ ಹದಿನಾರು ಜನ ಮನುಗಳು ಬರ್ತಾರೆ. ಆ ಪ್ರತಿಶ್ರುತಿ ಎನ್ನುವ ಮನು ಅವ್ರು ಜಗತ್ತಿನ ಮೊಟ್ಟ ಮೊದಲ ಖಗೋಳ ವಿಜ್ಞಾನಿ. ಆಕಾಶಕಾಯಗಳು ಅಂದ್ರೇನು, ಸೂರ್ಯ ಅಂದ್ರೇನು, ಚಂದ್ರ ಅಂದ್ರೇನು, ಇವೆಲ್ಲವನ್ನು ಆದಿಪುರಾಣದಲ್ಲಿ ಪಂಪ ಅವನ ಮೂಲಕ, ಪ್ರತಿಶ್ರುತಿಯ ಮೂಲಕ ವಿವರಿಸ್ತಾನೆ. ಇವೆಲ್ಲ ಸಂಗತಿಗಳನ್ನು ಆ ಮಹಾಕವಿ ಪಂಪ ಒಂದು ಸಾವಿರ ವರ್ಷದಿಂದ ಬರೀತಾನೆ ಅಂತಂದರೆ ಕನ್ನಡದ ಜ್ಞಾನ ಪರಂಪರೆ, ಕನ್ನಡಿಗರ ಪ್ರಜ್ಞೆ ಹೇಗಿತ್ತು ಅನ್ನೋದನ್ನ ನೋಡಿ ತಿಳ್ಕೊಂಡು ನಾವು ಹೆಮ್ಮೆ ಪಡಬೇಕಾಗಿದೆ. ಮಹಾಕವಿ ಕುವೆಂಪು ಅವರು ಒಂದು ನೆನಪಿನ ದೋಣಿಯಲ್ಲಿ ಅಂತ ಒಂದು ಬೃಹತ್ ಗ್ರಂಥ ಅವರ ಜೀವನ ಚರಿತ್ರೆ ಬರೆದಿದ್ದಾರೆ. ಸೊ ಆ ಗ್ರಂಥದೊಳಗಡೆ ಜೈನ ಎಡೆ ಅಂತ ಒಂದು ಉಲ್ಲೇಖ ಮಾಡ್ತಾರೆ. ಚನ್ನಭೈರಾದೇವಿ ಜೈನ ಧರ್ಮವನ್ನು ಕಾಪಾಡುವಲ್ಲಿ, ಜೈನ ಧರ್ಮಕ್ಕೆ ಬೇಕಾದ ಪೋಷಕಾಂಶಗಳನ್ನು ತುಂಬುವಲ್ಲಿ ಅತ್ಯಂತ ಮಹತ್ವದ ಮಹಾರಾಣಿ ಚೆನ್ನಭೈರಾದೇವಿ. ಪೋರ್ಚುಗೀಸರು ಸುಮಾರು ಐವತ್ತು ಅರವತ್ತು ವರ್ಷಗಳ ಕಾಲ ಇಂಡಿಯಾ ದೇಶದ ಒಳಕ್ಕೆ ಕಾಲಿಡದ ಹಾಗೆ ತಡೆದಿದ್ಲು. ಅಂಥ ಶಕ್ತಿಶಾಲಿಯಾದ ರಾಣಿ ಜೈನ ಧರ್ಮದವಳು. ನೋಡಿ, ಇಂಥವು ಎಷ್ಟೋ ಇದ್ದಾವೆ. ನಿಮಗೆಲ್ಲರಿಗೂ ಕೃತಜ್ಞತೆ ಸಲ್ಲಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಚಿತ್ತ ಜಿನೇಂದ್ರ ಅವರು ತಮ್ಮ ಅಭಿನಂದನಾ ನುಡಿಗಳನ್ನು ಆಡಬೇಕು ಅಂತ ವಿನಂತಿಸ್ಕೊಳ್ತಾ ಇದ್ದೇನೆ.
ನಮ್ಮ ಪುಟದಲ್ಲಿ, ಫೇಸ್ಬುಕ್ ಪುಟದಲ್ಲಿ ಹಾಕಿದ್ವಿ, ತುಂಬ ಜನ ಶೇರ್ ಮಾಡಿದ್ದಾರೆ ಈ ವಿಷ ಈ ಭಾಷಣದ ತುಣುಕನ್ನು. ಮತ್ತು ಇವರು ತುಂಬ ಸ್ಪಷ್ಟವಾಗಿ ಒಕ್ಕಲಿಗರೂ ಕೂಡ ಒಕ್ಕಲಿಗರೂ ಕೂಡ ಇತ್ತೀಚೆಗೆ ನನ್ನ ಸ್ನೇಹಿತರು ತುಂಬ ಜನ ಇದ್ದಾರೆ, ನೀವು ಮಾತಾಡಿರೋ ಮಾತುಗಳನ್ನು ನೆನಪು ಮಾಡ್ಕೊಳ್ತಿರ್ತಾರೆ, ಹೇಳ್ತಿರ್ತಾರೆ. ಅಷ್ಟು ಜನಕ್ಕೆ ಇದು ಎಕ್ಸ್ಪೆಷಲಿ ಯುವಕರಿಗೆ ನೀವು ಮಾತಾಡಿರೋ ವಿಷಯಗಳು ತಲುಪಿದಾವೆ. ಮತ್ತು ನೀರಜ ಮೇಡಮ್, ನಮ್ಗೆ ನೀರಜ ಮೇಡಮ್ ನಮ್ಮ ಎಲ್ಲ ಕಾರ್ಯಕ್ರಮಗಳಿಗೂ, ಜಿನ ಸಮ್ಮೇಳನ ಇರ್ಬೋದು, ಸುಹಾಸ್ತಿ ಜೈನ್ ಮಿಲನ್ನ ಎಲ್ಲ ಕಾರ್ಯಕ್ರಮಗಳಿಗೂ ತನು ಮನ ಧನ ಸಹಕಾರದೊಂದಿಗೆ ಪ್ರೋತ್ಸಾಹ ಮಾಡ್ತಾ ಬಂದಿದ್ದಾರೆ. ನಮ್ಮ ಕಾರ್ಯಕ್ರಮಕ್ಕೆ ಮೆಡಿಕಲ್ ಸಪೋರ್ಟಿಂದ ಹಿಡಿದು ನಮ್ಮ ವಿದೇಶಿ ಪ್ರೋಗ್ರಾಮ್ಗಳಿಗೂ ಕೂಡ ಇವರು ಇಲ್ಲಿಂದ ಮೆಡಿಸಿನ್ ತಗೊಂಡು ಹೋಗಿ ಸಪೋರ್ಟ್ ಮಾಡಿದ್ದಾರೆ. ನಮ್ಮನ್ನು ಬೆಳೆಸಿ ಅವರು ಪ್ರಶಸ್ತಿನ ಕೊಡ್ತಾ ಇದ್ದಾರೆ. ಇನ್ನೊಂದು, ಅಜಿತ್ ಮುರುಗುಂಡೆ ಸರ್ ಅಂತೂ ಯಾವಾಗಲೂ ನಮ್ಮ ಜೊತೆಗೆ ಇರ್ತಾರೆ. ನಾನು ಸಾಲಿಗ್ರಾಮಕ್ಕೆ ಹೋಗಲೇಬೇಕು ಅಂತೇಳಿ ಅಲ್ಲಿ ಹತ್ರದ ಅನಿವಾಳು ಜೈನ್ ಟೆಂಪಲ್ನ ಕ್ಲೀನ್ ಮಾಡಿದ್ವಿ. ಆ ಸಂದರ್ಭದಲ್ಲಿ ಸಾಲಿಗ್ರಾಮಕ್ಕೆ ಹೋಗಿದ್ವಿ. ಐದೂ ಟೆಂಪಲ್ಗೆ ಹೋಗಿ ದರ್ಶನ ಮಾಡ್ಕೊಂಡು ಬಂದ್ವಿ. ನಮ್ಮ ಸುಹಾಸ್ತಿ ಜೈನ್ ಮಿಲನ್ನ ಎಲ್ಲ ಸದಸ್ಯರು ಹೋಗಿದ್ವಿ. ಅಲ್ಲಿ ಸಾಲಿಗ್ರಾಮ ಜೈನ್ ಸಮಾಜದ ಅಧ್ಯಕ್ಷರ ಮನೆಯಲ್ಲಿ ಸಂಜೆ ಉಪಹಾರ ಮಾಡಿದ್ವಿ. ಅವರು ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನು ಅವರೇ ಮಾಡಿದ್ರು. ಅಲ್ಲಿ ತುಂಬ ಸಮಯ ಟೈಮ್ ಸ್ಪೆಂಡ್ ಮಾಡಿ ಬಂದ್ವಿ. ಇದು ನಮಗೆ ಸಾಲಿಗ್ರಾಮ ನಮಗೆ ತುಂಬ ಖುಷಿ ಕೊಟ್ಟಂಥ ವಿಷಯ, ಸಾಲಿಗ್ರಾಮಕ್ಕೆ ಹೋಗಿರೋದು. ಇನ್ನೊಂದು, ನಾನು ಜೈನ ಸಮಾಜದಲ್ಲಿ ಕೆಲಸ ಮಾಡಿದ್ದೀನಿ ಅನ್ನೋ ಕಾರಣಕ್ಕೆ ನನ್ನನ್ನು ಗುರುತಿಸಿದ್ದೀರಿ ಅಂತ ಅಂದ್ಕೊಳ್ಳಲ್ಲ ನಾನು. ಯಾಕಂದರೆ ಸಮಾಜದಲ್ಲಿ ಸಂಘಟನೆಯಲ್ಲಿ ಕೆಲಸ ಮಾಡೋದು ಒಬ್ಬರು ಯಾವುದೇ ಕಾರಣಕ್ಕೂ ಏನೂ ಸಮಾಜದಲ್ಲಿ ಕೆಲಸ ಮಾಡೋದಕ್ಕೆ ಸಾಧ್ಯ ಇಲ್ಲ. ದಾನಿಗಳಾದರೆ ದಾನ ಕೊಡ್ಬೋದು ಹೊರತು ಎಲ್ಲರೂ ಸೇರಿದ್ರೆ ಮಾತ್ರ ಜೈನ ಸಮಾಜದಲ್ಲಿ ನಮ್ಮ ಸುಹಾಸ್ತಿ ಜೈನ್ ಮಿಲನ ಸದಸ್ಯರು ಇರ್ಬೋದು, ನೀರಜ ಮೇಡಮ್, ಇವರೆಲ್ಲರೂ ಸಪೋರ್ಟ್ ಮಾಡಿದ್ರಿಂದ ನಾವೇನಾದರೂ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿರುತ್ತೆ. ಆದರೆ ಆರ್ಟ್ ವರ್ಕು ನಾನು ಏನು ಲೈನ್ ಡ್ರಾಯಿಂಗ್ ಮಾಡ್ತೀನಿ, ಈ ಥರದ್ದೆಲ್ಲ ಸೀರೀಸ್ ಮಾಡ್ತೀನಿ, ಏನು ಪೇಂಟಿಂಗ್ಸ್ ಮಾಡಿದ್ದೀನಿ, ಅದು ನನ್ನ ಒಬ್ಬಂದು. ಅದನ್ನು ಗುರುತಿಸಿ ನೀವೇನಾದರೂ ಪ್ರಶಸ್ತಿ ಕೊಟ್ಟಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ ನಾನು. ಅದಕ್ಕೆ ನಾನು ಕೃತಜ್ಞನಾಗಿದ್ದೀನಿ. ಒಬ್ಬರು ಮುನಿಗಳ ಹೆಸರಲ್ಲಿ ಪ್ರಶಸ್ತಿಯನ್ನು ತಗೊಳ್ಳೋಷ್ಟು ದೊಡ್ಡವನಾಗಿದ್ದೀನಿ ಅಂತ ಅನ್ ಅಂದ್ಕೊಂಡಿಲ್ಲ. ಇನ್ನು ಇನ್ನು ಕೆಲಸ ಮಾಡಬೇಕಾಗಿರೋದು ತುಂಬ ಇದೆ. ನಿಮ್ಮೆಲ್ಲರ ಪ್ರೋತ್ಸಾಹದಿಂದ ಸಣ್ಣ ಪುಟ್ಟ ಯೋಜನೆಗಳನ್ನು ಅಂದ್ಕೊಂಡಿದ್ದೀವಿ ಮತ್ತು ಮಾಡ್ತಾನೂ ಇದ್ದೀವಿ. ಅದಕ್ಕೆ ನಿಮ್ಮೆಲ್ಲ ಪ್ರೋತ್ಸಾಹ ಹೀಗೆ ಇರಲಿ. ಎಲ್ರಿಗೂ ಜೈ ಜಿನೇಂದ್ರ.
ಜೈನ ಧರ್ಮ ಅರವತ್ಮೂರು ಒಳನೋಟಗಳು ಈ ವಿಷಯದ ಬಗ್ಗೆ ಉಪನ್ಯಾಸವನ್ನು ಮಾಡಬೇಕು ಅಂತ ಶ್ರೀಯುತ ಡಾಕ್ಟರ್ ಪದ್ಮರಾಜ್ ದಂಡಾವತಿಯವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಕರ್ನಾಟಕದ ಇತಿಹಾಸದಲ್ಲಿ ಹನ್ನೊಂದನೇ ಶತಮಾನ ಅವರು ಅವರು ಹೇಳಿದ ಹಾಗೆ ರಾಮಾನುಜಾಚಾರ್ಯರು ಬಂದ ಒಂದು ಕಾಲಘಟ್ಟ, ಮತ್ತು ನಂತರ ಬಸವಣ್ಣನವರ ಬಂದು ಒಂದು ಕಾಲಘಟ್ಟ ಹನ್ನೆರಡನೇ ಶತಮಾನ ಸಾಮಾಜಿಕವಾಗಿ ಭಾಳ ಮಹತ್ವದ ಕಾಲಘಟ್ಟಗಳು ಆಗಿರಬಹುದು. ಆದರೆ ಜೈನರ ದೃಷ್ಟಿಯಿಂದ ಅತ್ಯಂತ ಮಾರಕವಾದ ಕಾಲಘಟ್ಟಗಳು ಹೌದು, ಅವು ಹೌದು ಅನ್ನೋದು ಕೂಡ ನಿಜ. ಈಗ ಕರ್ನಾಟಕದಲ್ಲಿ ಜೈನರು ಉಳಿದು ಬಂದ ಬಗೆ ಹೇಗೆ ಅನ್ನುವುದು ಕೂಡ ಒಂದು ಬಹಳ ವಿಸ್ಮಯಕಾರಿಯಾದಂಥ ಒಂದು ಸಂಗತಿಯಾಗಿದೆ. ಇದನ್ನು ಜೈನ ಧರ್ಮ ಮತ್ತು ಅರವತ್ತ್ಮೂರು ಒಳನೋಟಗಳನ್ನು ಪುಸ್ತಕದಲ್ಲಿ ಒಂದು ಅಧ್ಯಾಯವಾಗಿ ಡಾಕ್ಟರ್ ದೇವದತ್ತ ಪಟ್ನಾಯಕರು ಬರೆದಿದ್ದಾರೆ. ನೀವು ಯಾರಾದರೂ ಆಸಕ್ತರು ಆ ಪುಸ್ತಕವನ್ನು ತರಬೇಕು. ಕೇವಲ ಮೂರು ತಿಂಗಳ ಅವಧಿಯಲ್ಲಿ ಆ ಪುಸ್ತಕದ ಒಂದು ಸಾವಿರ ಪ್ರತಿಗಳು ಮಾರಾಟವಾದವು. ದೇವದತ್ತರು ಈ ಪುಸ್ತಕಕ್ಕೆ, ಮೂಲ ಪುಸ್ತಕಕ್ಕೆ ಬಾಹುಬಲಿ ಅಂತ ಹೆಸರಿಟ್ಟಿದ್ರು. ಪ್ರತೀಕ, ಹಿಂಸೆಯ ಪ್ರತೀಕ ಇಲ್ಲಿರುವಾಗ ಅಹಿಂಸೆಯ ಒಂದು ಪ್ರತಿಮೆ ಭಾರತದಲ್ಲಿದೆ. ಅದು ಸಾವಿರ ವರ್ಷಗಳಿಂದ ಬಾಹುಬಲಿಯ ರೂಪ. ಅವರು ಬಂದು ಶ್ರವಣಬೆಳಗೊಳದಲ್ಲಿ ಬಾಹುಬಲಿಯ ಮೂರ್ತಿಯನ್ನು ನೋಡಿಕೊಂಡು ಹೋಗಿದ್ದಾರೆ. ಅವರು ಬಾಹುಬಲಿ ನಿಂತುಕೊಂಡಿದೆ. ಆ ಈ ಕಾಂಟ್ರಾಸ್ಟನ್ನು ನಾನು ನಿಮಗೆ ತೋರಿಸಬೇಕಿತ್ತು ಅನ್ನೋ ಕಾಲಕ್ಕಾಗಿ ನಾನು ಬಾಹುಬಲಿ ಅಂತ ಈ ಸಿನಿಮಾಕ್ಕೆ ಹೆಸರಿಟ್ಟೆ. ಈ ಹಿಂಸೆಯ ಬಾಹುಬಲಿ ನಮ್ಮ ದೇಶದ ಪ್ರತಿಮೆ ಅಲ್ಲ, ಇದು ನಮ್ಮ ದೇಶದ ಪ್ರತಿಮೆ ಇರೋದು ಅಥವಾ ಒಂದು ಸಂಕೇತ ಇರೋದು. ಅದು ಅಹಿಂಸೆಯ ಸಂದೇಶವಾಗಿ, ತ್ಯಾಗದ ಸಂದೇಶವಾಗಿ, ಶಾಂತಿಯ ಸಂದೇಶವಾಗಿ ನಿಂತಿರುವ ಬಾಹುಬಲಿ ಪ್ರತಿಮೆ ಅಂತ ಹೇಳಿ ಯಾರು ದೇವದತ್ ಪಟ್ನಾಯಕರು ಆ ಕೃತಿಗೆ ಬಾಹುಬಲಿ ಅಂತ ಹೆಸರಿಟ್ಟರು. ಆ ಕೃತಿ ಹಿಂದಿಗೆ ಬಂದಾಗ ಅದಕ್ಕೆ ತೀರ್ಥಂಕರ ಅಂತ ಹೆಸರಿಟ್ಟರು. ಅವರು ತೀರ್ಥಂಕರ ಅಂತ ಯಾಕೆ ಹೆಸರಿಟ್ಟರು ನನಗೆ ಗೊತ್ತಿಲ್ಲ.
ನಾನು ಈ ಪುಸ್ತಕಕ್ಕೆ ಜೈನ ಧರ್ಮ ಅಂತಲೇ ಹೆಸರು, because it introduces Jaina Dharma to entire world in English ಅನ್ನೋ ಕಾರಣಕ್ಕಾಗಿ ನಾನು ಜೈನ ಧರ್ಮ ಅಂತ ಹೇಳಿ ಆ ಕೃತಿಗೆ ಹೆಸರಿಟ್ಟು ಕನ್ನಡದಲ್ಲಿ ಅದನ್ನು ಅನುವಾದ ಮಾಡಿದೆ. ಜೈನ ಧರ್ಮ ಎನ್ನುವ ಪುಸ್ತಕವನ್ನು ತಮಗೆಲ್ಲ ಈ ಸಭೆಯಲ್ಲಿ ಭಾಳ ವಿದ್ವಾಂಸರು ತಿಳಿದವರೆಲ್ಲ ಇದ್ದೀರಿ. ಎಪ್ಪತ್ತೆರಡು ವರ್ಷಗಳ ಹಿಂದೆ ಜೈನ ಧರ್ಮ ಅಂತ ಒಂದು ಪುಸ್ತಕವನ್ನು ಮಿರ್ಜೆ ಅಣ್ಣಾರ್ಯಾರು ಬರೆದ್ರು. ಮಿರ್ಜೆ ಅಣ್ಣಾರ್ಯಾರು ಬರೆದ ನಿಸರ್ಗ ಕಾದಂಬರಿಯನ್ನು, ಅಶೋಕ ಚಕ್ರ ಕಾದಂಬರಿಯನ್ನು, ಹದಗಟ್ಟ ಹಳ್ಳಿಗೆಯನ್ನು ಕಾದಂಬರಿಯನ್ನು ತಾವೆಲ್ಲ ಎಷ್ಟು ಜನ ಓದಿದರೋ ಗೊತ್ತಿಲ್ಲ. ಭಾಳ ಪ್ರಸಿದ್ಧವಾದ ಏನೋ ಲೇಖಕ ಅವರು. ಭಾಳ ಅವರಿಗೆ ನ್ಯಾಯವಾ ನ್ಯಾಯ ಸಿಗಲಿಲ್ಲ ಮತ್ತು ಪ್ರಸಿದ್ಧಿಯೂ ಸಿಗಲಿಲ್ಲ, ಸ್ಥಾನಮಾನವೂ ಸಿಗಲಿಲ್ಲ, ಒಂದು ಪ್ರಶಸ್ತಿಯೂ ಸಿಗಲಿಲ್ಲ ಅವರಿಗೆ. ಭಾಳ ದೊಡ್ಡ ನಿಸರ್ಗ ಅಂತೂ ಭಾಳ ಅತ್ಯಂತ ಅದ್ಭುತವಾದಂಥ ಒಂದು ಕಾದಂಬರಿ ಅವರು. ಈ ಪುಸ್ತಕದಲ್ಲಿ ಜೈನ ಧರ್ಮದ ವಿಚಾರಗಳಿರ್ಬೋದು, ಜೈನ ಧರ್ಮದ ಇತಿಹಾಸ ಇರ್ಬೋದು, ಜೈನ ಧರ್ಮ ಮತ್ತು ಹಿಂದೂ ಧರ್ಮ ಇರ್ಬೋದು, ಜೈನ ಧರ್ಮ ಮತ್ತು ಬೌದ್ಧ ಧರ್ಮ ಇರ್ಬೋದು, ಜೈನ ಸಂಪ್ರದಾಯ ಇರ್ಬೋದು, ವಾಸ್ತುಶಿಲ್ಪ ಇರ್ಬೋದು, ಕಲೆ ಇರ್ಬೋದು, ಕಥೆ ಇರ್ಬೋದು, ಏಕದೇವತಾ ಉಪಾಸನೆ ಇರ್ಬೋದು, ಇತ್ಯಾದಿ ಅಧ್ಯಾಯಗಳಿದ್ದಾವೆ. ಪ್ರಶಸ್ತಿಯನ್ನು ಕೊಟ್ಟವರು ದೊಡ್ಡವರು, ಪ್ರದಾನ ಮಾಡಿದವರು ದೊಡ್ಡವರು. ನಿಮಗೆಲ್ಲ ನಮಸ್ಕಾರ.
ರತ್ನತ್ರಯದ ವೀಕ್ಷಕರಿಗೆಲ್ಲ ವಂದನೆಗಳು.
ನಮ್ಮ ಅಜಿತ್ ಮುರುಗುಂಡೆ ಸರ್ ಅವರ ವಿಶ್ವದಲ್ಲಿ ಇಂದು ಜೈನ ಧರ್ಮದ ಪ್ರಸ್ತುತಿ ಈ ಒಂದು ವಿಷಯದ ಬಗ್ಗೆ ಉಪನ್ಯಾಸವನ್ನು ನೀಡಬೇಕು ಅಂತ ಈ ಮೂಲಕ ನಿಮ್ಮೆಲ್ಲರ ಪರವಾಗಿ ನಾನು ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಜೈನ ಧರ್ಮ ಈ ವಿಶ್ವಕ್ಕೆ ಅನಿವಾರ್ಯತೆ ಏನಿದೆ? ಒಳಗ ದಿನ ಬೆಳಗಾದರೆ ಕೊಲೆ, ಸುಲಿಗೆ, ದರೋಡೆ, ಅತ್ಯಾಚಾರ, ಯುದ್ಧ ಇವನ್ನೇ ವೈಭವೀಕರಿಸಿದಂಥ ಸುದ್ದಿಗಳನ್ನು ನಾವು ಮಾಧ್ಯಮದಲ್ಲಿ ಇವತ್ತು ನೋಡ್ತಾ ಇದ್ದೀವಿ. ಇವುಗಳನ್ನು ತಡೆಗಟ್ಟಬೇಕಾದ್ರೆ ಏನು ಮಾಡಬೇಕು? ಇದರಿಂದ ನಮ್ಮ ಸಮಾಜಕ್ಕೆ ಏನಾಗ್ತಾ ಇದೆ ನಾವು ಇದನ್ನು ತಿಳ್ಕೊಳ್ಳೇಬೇಕು. ಸಮಾಜದಲ್ಲಿ ಇವತ್ತು ಸ್ವಸ್ಥ ವಾತಾವರಣ ಹಾಳಾಗ್ತಾ ಇದೆ, ಶಾಂತಿ ಭಂಗವಾಗುತ್ತಿದೆ, ಸೌಹಾರ್ದಕ್ಕೆ ಧಕ್ಕೆ ಆಗುತ್ತಿದೆ. ಇದು ಯಾಕೆ ಹಿಂಗಾಗ್ತಾ ಇದೆ, ಇದಕ್ಕೇನು ಕಾರಣ ಅಂತ ಸಮಾಜದ ಚಿಂತಕರು ಅಥವಾ ಈ ನಾಡಿನ ಚಿಂತಕರು ಅಥವಾ ದೇಶದ ಚಿಂತಕರು ಯಾವಾಗಾದರೂ ಯೋಚನೆ ಮಾಡಿದ್ದಾರಾ? ಮಾಡಿದ್ದರೆ ಜನರಿಗೆ ಅದನ್ನು ತಲುಪಿಸಿದ್ದಾರಾ? ಅದನ್ನು ನಾವು ನಮ್ಮ ಮಕ್ಕಳಿಗೆ ಹೇಳಿಕೊಟ್ಟಿದ್ದೀವ ಅನ್ನುವ ಚಿಂತನೆಯನ್ನು ನಾವು ಈ ನಿಟ್ಟಿನಲ್ಲಿ ಮಾಡಬೇಕಾಗುತ್ತೆ. ಆವಾಗ ನಾವು ಸಮಾಜದಲ್ಲಿ ಸ್ವಾಸ್ಥ್ಯ ವಾತಾವರಣ ಕಾಪಾಡಲು ಸಾಧ್ಯ ಆಗುತ್ತದೆ. ಅಷ್ಟೇ ಅಲ್ಲ, ಇಂಥ ಅಮಾನವೀಯ ಘಟನೆಗಳು ಅಳೆದು ಹೋಗ್ತವೆ. ನಾವು ಎಲ್ಲರನ್ನೂ ಗೌರವಿಸಬೇಕು, ನಾವು ಗೌರವ ತಗೋಬೇಕು, ಇನ್ನೊಬ್ಬರಿಗೂ ಗೌರವ ಕೊಡಬೇಕು. ಆವಾಗ ಸ್ವಾಸ್ಥ್ಯ ಈ ಸಮಾಜ ಅಥವಾ ಮಾನವೀಯತೆ ಅಥವಾ ವಿಶ್ವ ಮಾನವನಾಗಲಿಕ್ಕೆ ಸಾಧ್ಯ ಅನ್ನೋದನ್ನು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಸೋಮದೇವ ಎಂಬ ಒಬ್ಬ ಹದಿನಾರನೇ ಹದಿನೈದನೇ ಶತಮಾನದ ಕವಿ ನೀತಿ ಕಥಾಮೃತದೊಳಗೆ ಹೇಳ್ತಾನೆ, ಧರ್ಮ ಅಂದರೆ ಏನು ಅಂತ ಹೇಳ್ತಾನೆ. ಒಂದು ಭಾಳ ಅದ್ಭುತವಾದಂಥ ಒಂದು ಘಟನೆಯನ್ನು ನೀಡಿ ಅಲ್ಲಿ ಅವನು ಆ ಧರ್ಮ ಮತ್ತು ಧರ್ಮ ಅಂದರೆ ಏನು ಅಂತ ಹೇಳ್ತಾನೆ. ಅವನು ಎಷ್ಟೇ ಸಿಂಪಲ್ ಆಗಿ ಹೇಳ್ಬಿಡ್ತಾನೆ, ಜನಕ್ಕೆ ತಿಳಿಬೇಕು. ನಮ್ಮ ವಾಕ್ಚಾತುರ್ಯ, ನಮ್ಮ ಗಹನವಾದ ವಿಚಾರಗಳ ಮೂಲಕ ಜನರಿಗೆ ತಲುಪೋದು ಭಾಳ ಕಷ್ಟ ಆಗ್ತದೆ. ಅದಕ್ಕೆ ಅವನು ಭಾಳ ಸರಳತೆಯಿಂದ ಹೇಳ್ತಾನೆ. ರೈತ ಇರ್ತಾನೆ, ಆ ರೈತ ಏನು ಮಾಡ್ತಾನೆ ಅಂದರೆ ಬಿತ್ತುಗೋಸ್ಕರ ಬೀಜಗಳನ್ನು ಏನು ಮಾಡ್ತಾನೆ, ಸಂಗ್ರಹ ಮಾಡ್ತಾನೆ. ಒಳ್ಳೆಯ ಬೀಜಗಳನ್ನು ಸಂಗ್ರಹ ಮಾಡ್ತಾನೆ ಅವನು. ಅವನೇನಂದರೆ ಮುಂದಿನ ದಿನಗಳಲ್ಲಿ ಮಳೆ ಆದಾಗ ನಾವು ಏನು ಮಾಡ್ತೀವಿ, ಒಳ್ಳೆಯ ಬೀಜಗಳನ್ನು ಬಿತ್ತಿ ಅವಾಗ ಒಳ್ಳೆಯ ಬೆಳೆ ತೆಳಿಬಹುದು ಅಂತ ತಿಳ್ಕೊಂಡು ಬಿತ್ತುವ ಬೀಜಗಳನ್ನು ಏನು ಮಾಡ್ತಾನೆ, ಸಂಗ್ರಹಣೆ ಮಾಡ್ತಾನೆ. ಅದಕ್ಕೆ ಬೂದಿ ಹಚ್ಚಿ ಒಣಗಿಸಿ ಅದನ್ನು ತನ್ನ ಮನೆಯೊಳಗೆ ಮೇಲಂತಸ್ತಿನಲ್ಲಿ ಕಟ್ತಾನೆ. ಆ ಒಳ್ಳೆಯ ಉದ್ದೇಶಕ್ಕಾಗಿ ಆ ಬೀಜಗಳನ್ನು ಏನು ಅವನು ತೆಗೆದಿಟ್ಟಿರ್ತಾನೆ, ಇದೇ ಧರ್ಮ. ಬರಗಾಲ ಬೀಳ್ತದೆ. ಬರಗಾಲ ಬಿದ್ದಾಗ ಏನಾಗ್ಬಿಡ್ತದೆ ಅಂದರೆ ಊಟಕ್ಕೆ ಏನೂ ಇರಲ್ಲ. ಅವನ ಜ್ಞಾಪಕ ಬರುತ್ತೆ, ಬಿತ್ತಕ್ಕಾಗಿ ಬೀಜಗಳನ್ನು ಇಟ್ಟಿದ್ದೇನೆ ಸದುದ್ದೇಶಕ್ಕಾಗಿ, ಅವುಗಳನ್ನು ತೊಳೆದ್ಬಿಟ್ಟು ಇವತ್ತು ಗಂಜಿ ಮಾಡಿ ಕುಡಿದು ಬಿಡೋಣ ಅಂತಾನೆ. ಆ ಬೀಜಗಳನ್ನು ಏನು ನಾವು ಆ ರೈತ ಏನು ಮಾಡ್ತಾನೆ, ತನಗೆ ಹಸಿವಾದಾಗ ಗಂಜಿ ಮಾಡಿ ಕುಡಿತಾನಲ್ಲ, ಇದೇ ಅಧರ್ಮ. ಅಂದರೆ ಧರ್ಮ ಅಧರ್ಮ ಭಾಳ ಸಿಂಪಲ್ಲಾಗಿ ಹೇಳ್ಬಿಡ್ತಾನೆ ಅವನು. ಈ ಜೈನ ಧರ್ಮಕ್ಕೂ ಒಂದು ಅಲ್ಲಿ ಸೋಮದೇವ ಒಂದನ್ನು ಉದಾಹರಣೆ ಹೇಳ್ತಾನೆ. ಆ ಬಿಸಿಲಿನಲ್ಲಿ ನಿಂತಿರ್ತಕ್ಕಂಥ ಮನುಷ್ಯನನ್ನು ನೆರಳಿಗೆ ತಂದು ನಿಲ್ಲಿಸುವುದೇ ಜೈನ ಧರ್ಮ ಅಂತ ಹೇಳ್ತಾನೆ. ನೋಡ್ರಿ ಎಂಥ ಅದ್ಭುತವಾದ ಕತೆ. ಕಷ್ಟದೊಳಗದನ ಅವನಿಗೆ ಸಹಾಯ ಮಾಡೋದು, ನೆರವು ಮಾಡೋದು, ಆತನಿಗೆ ಸಹಾಯ ಸಹಕಾರ ನೆರವು ನೀಡುವುದೇ ಜೈನ ಧರ್ಮ ಅಂತ ಇಲ್ಲಿ ಹೇಳ್ತಾನೆ. ಇನ್ನು ನಾವು ಸಾಮಾನ್ಯವಾಗಿ ಇದನ್ನು ಈ ಜೈನ ಧರ್ಮದ ಈ ಆಚಾರ ವಿಚಾರಗಳು, ವಿಧಿವಿಧಾನಗಳು, ಸಿದ್ಧಾಂತಗಳು, ತತ್ವಗಳು ಇವತ್ತು ಜಗತ್ತಿಗೆ ಯಾಕೆ ಅನಿವಾರ್ಯವಾಗಿವೆ ಅನ್ನೋದನ್ನು ನಾವು ನೀವು ತಿಳ್ಕೊಳ್ಬೇಕಾದ್ರೆ ನಮ್ಮಲ್ಲಿ ಪಂಚಾನುವೃತಗಳು ಬರ್ತಾವ, ಐದು ವೃತ್ತಗಳು ಬರ್ತಾವ. ಆ ಹಿನ್ನೆಲೆಯಲ್ಲಿ ಏನಂದ್ರೆ ಗಾಂಧೀಜಿಯವರು ಅಹಿಂಸಾ ತತ್ವವನ್ನು ಕೈಗೆತ್ಕೊಳ್ತಾರೆ. ಗಾಂಧೀಜಿಯವರ ಮೇಲೆ ಜೈನ ಧರ್ಮದ ಪ್ರಭಾವ ಬಹಳಷ್ಟಾಗಿತ್ತು. ಅವರಿಗೆ ಅಹಿಂಸೆ ಅನ್ನೋದು ಅವರು ಗಾಢವಾಗಿರ್ತಕ್ಕಂಥ ಪರಿಣಾಮ ಬೀರಿತ್ತು. ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದು ಕೊಟ್ಟಿರ್ತಕ್ಕಂಥ ಅಸ್ತ್ರ ಯಾವುದಂದ್ರೆ ಅಹಿಂಸೆ. ನಮ್ಮದು ಜೈನ ಧರ್ಮ ಅಂದ್ಕೊಳ್ಳೆ ಅಹಿಂಸಾ ಪರಮೋ ಧರ್ಮ ಅಂತ ಒಂದು ವೇದವಾಕ್ಯವನ್ನು ನಾವು ಹೇಳ್ತೇವೆ. ಅಲ್ಲಿ ಈ ಜೈನ ಧರ್ಮದ ತಿಳ್ಕೊಳ್ಳಾರ್ದಂಥವನು ಅನ್ಯ ಧರ್ಮವನ್ನು ಕೇಳ್ತಾನೆ, ಹಿಂಸೆ ಇಲ್ಲದೆ ಈ ಜಗತ್ತಿನಲ್ಲಿ ಬದುಕಬಹುದಾ ಅಂತ ಕೇಳ್ತಾನೆ. ಬದುಕಬಹುದು. ನಾವು ನಮ್ಮ ಧರ್ಮವನ್ನು ಸರಿಯಾಗಿ ಪ್ರತಿಪಾದನೆ ಮಾಡ್ತಾ ಇಲ್ಲ. ನಾವು ಹಿಂಸೆಯೊಳಗೆ ನಾಲ್ಕು ಪ್ರಕಾರಗಳಿವೆ. ಆರಂಭ ಅಥವಾ ಕೃಷಿ ಹಿಂಸೆ ಇದೆ, ವಿರೋಧಿ ಹಿಂಸೆ ಇದೆ, ವ್ಯಾಪಾರ ಹಿಂಸೆ ಇದೆ. ಇವುಗಳನ್ನು ನಾವು ಪಡೆದಬೇಕು. ವ್ಯಾಪಾರ ಮಾಡುವಾಗ ಹಿಂಸೆ ಆದ್ರೆ ಅದು ಹಿಂಸೆ ಅಲ್ಲ.
ನಂತರ ವಿರೋಧ ಮಾಡುವಾಗ ಇನ್ನೊಂದು ದೇಶ ನಮ್ಮ ದೇಶದ ಮೇಲೆ ಅಥವಾ ಇನ್ನೊಬ್ಬ ವ್ಯಕ್ತಿ ನಮ್ಮ ಮೇಲೆ ಆಕ್ರಮಣ ಮಾಡಿದಾಗ ಅದು ವಿಷ, ಅದನ್ನು ನಾವು ತಡಿತೀವಲ್ಲ, ಅದು ಹಿಂಸೆ ಅಲ್ಲ. ದಿವ್ಯ ದನಿಯ ಮೂಲಕ ಅವರು ಧರ್ಮದ ತತ್ವಗಳನ್ನು ಹೇಳುತ್ತಿರುವಾಗ ಏನಾಗ್ಬಿಡ್ತದೆ ಅಂದ್ರೆ ಸಮವಸರಣದಲ್ಲಿ ಎಲ್ಲ ವಿವಿಧ ಜನಾಂಗ ಇರ್ತಾರ, ತಿರಂಕ ದೇವತೆಗಳಿರ್ತಾರ, ಪ್ರಾಣಿಗಳಿರ್ತಾವ, ಪಕ್ಷಿಗಳಿರ್ತಾವ. ಇದು ಏನಂದ್ರೆ ಸಮನ್ವಯತೆಯ ಒಂದು ಪ್ರತೀಕ. ಇದನ್ನು ನಾವು ಹೇಳಕ್ ಬರಲಿಲ್ಲ. ನನ್ನ ಮಾತುಗಳಿಗೆ ಪೂರ್ಣ ವಿರಾಮವನ್ನು ಹೇಳುತ್ತೇನೆ. ಜೈ ಜಿನೇಂದ್ರ. ನಮಸ್ಕಾರ, ವಂದನೆಗಳು.
ನಾಗೇಂದ್ರ ಕಂಡಂತ ಕನಸು, ಆ ಕನಸ ಕೈಗೂಡೆ ಮಾಡಿಹರು ಮನಸ್ಸು.
ಜಿನ ಧರ್ಮ ಧಾರ್ಮಿಕತೆ ಇದೆ ಮೊದಲ ಆದ್ಯತೆ.